ಹಾಯ್, ನಮಸ್ತೆ ಎಲ್ಲರಿಗೂ. Welcome to Pushpa vlogs. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಮಾಡ್ಕೊಳ್ಳಿ ಅಂತ ಹೇಳ್ತಾ, ನೋಡಿ ನಾಳೆ ಭೀಮನ ಅಮಾವಾಸ್ಯೆಗೆ ಸಂಡೇ ಈ ಅಂದರೆ ಉತ್ತತ್ತಿ ಕಾಯಿ ಹಚ್ಚೋದ್ರಿಂದ ತುಂಬಾ ಒಳ್ಳೆಯದು. ಶಿವನಿಗೆ ತುಂಬ ಪ್ರಿಯವಾದಂತಹ ಕಾಯಿ ಇದು. ಅಂದರೆ ಇದು ತುಂಬಾ ಮುಳ್ಳಿರುತ್ತೆ. ಅಂದರೆ ನಾವು ಅವತ್ತೇ ಹಚ್ತೀವಿ ಅಂದರೆ ನಾವು ಕಿತ್ಕೊಂಬಂದರೆ ತುಂಬ ಮುಳ್ಳು ಶಾರ್ಪಾಗಿರುತ್ತೆ. ಹಾಗಾಗಿ ಒಂದಿನ ಮುಂಚೆನೇ ಕಿತ್ಕೊಂಬಂದು ಇಟ್ಕೊಂಡ್ರೆ ತುಂಬಾ ಒಳ್ಳೆಯದು. ಅಂದರೆ ಚುಚ್ಚೋದಿಲ್ಲ, ಗ್ಲೌಸ್ ಹಾಕೊಂಡು ಕೂಡ ನೀವು ಅದರೊಳಗಡೆ ಎಲ್ಲ ಬೀಜ ಇರುತ್ತೆ, ಅದನ್ನು ತೆಗೆದಾಕ್ಬೋದು. ಇಲ್ಲಾಂದರೆ ಕೈಗೆಲ್ಲ ಚುಚ್ಚುತ್ತಾ ಇರುತ್ತೆ. ನೋಡಿ, ನಾನು ಅವಾಗ ತಾನೇ ಕಿತ್ಕೊಂಬಂದು ನೋಡಿ ಈ ರೀತಿ ಎಲ್ಲ ಕಟ್ ಮಾಡ್ಕೊಂಡು ದೀಪ ಹಚ್ಚೋಣ ಅಂತ ಮಾಡ್ತಾಯಿದ್ದೀನಿ. ನೋಡಿ, ಇಷ್ಟು ಬೀಜ ಇದೆ ನೋಡಿ ಒಂದು ಕಾಯಾಗೇ. ಈ ರೀತಿ ಎಲ್ಲ ಬೀಜ ತಕ್ಕೊಂಡು ಒಂದು ಅಂದರೆ ಒಣ ಬಟ್ಟೆಲ್ಲ ಅದನ್ನೆಲ್ಲ ಒರೆಸ್ಕೊಂಡು ನಂತರ ಅದು ಎಣ್ಣೆ ಹಾಕಬೇಕಲ್ವಾ. ನೋಡಿ, ಇದು ಒಂದೊಂದು ಕಾಯಿ ಹೀಗೆ ತಟ್ಟೆ ಮೇಲೆ ನಿಲ್ಲುತ್ತೆ, ಒಂದೊಂದು ಕಾಯಿ ಕೂಡ ನಿಲ್ಲೋದಿಲ್ಲ. ಹಾಗಾಗಿ ನಾನು ಎರಡು ಮಣ್ಣಿನ ದೀಪ ತೊಗೊಂಡು ಅದಕ್ಕೆ ಅರಿಶಿನ ಕುಂಕುಮ ಎಲ್ಲ ಇಟ್ಕೊಂಡಿದ್ದೀನಿ. ನೋಡಿ, ಇದ್ರ ಮೇಲೆ ಕಾಯಿ ಇಟ್ಕೊಂಡ್ರೆ ಅಂದರೆ ಅದು ಅಳ್ಳಾಡೋದಿಲ್ಲ. ಹಾಗಾಗಿ ಇದ್ರ ಮೇಲೆ ಕಾಯಿ ಇಟ್ಕೊಂಡು ನಂತರ ನೋಡಿ ಅರಿಶಿನ ಕುಂಕುಮ ಎಲ್ಲ ಇಟ್ಕೊಂಡೆ ಕಾಯಿಗೆಲ್ಲ. ಇದಕ್ಕೆ ಸ್ವಲ್ಪ ಎಣ್ಣೆ ಬತ್ತಿ ಎಲ್ಲ ಹಾಕಿ ದೀಪ ಹಚ್ಚಿ ನಾವು ಅಂದರೆ ಶಿವನಿಗೆ ಪ್ರಿಯವಾದಂಥದ್ದು ಬಿಲ್ಪತ್ರೆ, ಉತ್ತತ್ತಿ ಕಾಯಿ ಈ ರೀತಿ ಹಚ್ಚೋದ್ರಿಂದ ಅಂದರೆ ನಾವು ಅಂದ್ಕೊಂಡಿದ್ದಾಗುತ್ತೆ ಅನ್ನೋದೊಂದು ನಂಬಿಕೆ ಕೂಡ ಇದೆ. ಅಂದರೆ ಶಿವನಿಗೆ ಇದು ತುಂಬ ಶ್ರೇಷ್ಠವಾದಂಥದ್ದು. ಹಾಗಾಗಿ ಇದರಲ್ಲಿ ದೀಪನ ಬೆಳಗೋದ್ರಿಂದ ಅಂದರೆ ತುಂಬ ನಾವು ಬೆಳಿಗ್ಗೆ ಅಥವಾ ಬ್ರಾಹ್ಮಿ ಮುಹೂರ್ತ ಆಗಿರ್ಬೋದು, ಸಂಜೆ ಆಗಿರ್ಬೋದು, ಅಂದರೆ ನಾವು ಅವತ್ತೇ ಅನ್ನೋದೇನಿಲ್ಲ, ನಾವು ಸೋಮವಾರ ಹಚ್ಚಿದ್ರೂ ಕೂಡ ತುಂಬಾ ಒಳ್ಳೆಯದು. ನಾವು ಪೂಜೆ ಮಾಡುವಾಗ ನೋಡಿ ಈ ರೀತಿ ರೆಡಿ ಮಾಡಿಕೊಂಡೆ. ನಂತರ ಹೂವು ಎಲ್ಲ ಇಟ್ಕೊಂಡು ನೋಡಿ ತುಂಬ ಚೆನ್ನಾಗಿ ಕಾಣ್ತಾ ಇದೆ ಕಾಯಿ ಅಂತೂ ಗ್ರೀನಾಗಿದೆ. ಅಂದರೆ ನಾವು ಏನೋ ಒಂದು ನಮ್ಗೆ ನಂಬಿಕೆ ಅಷ್ಟೇ, ನಾವು ಪೂಜೆ ಮಾಡೋದ್ರಿಂದ ಅಂದರೆ ಒಂದು ಶಿವನಿಗೆ ತುಂಬ ಪ್ರಿಯವಾದಂಥದ್ದು. ಹಾಗಾಗಿ ಈ ದೀಪನ ಅರ್ಪಿಸಿ ನಮ್ಮ ಕಷ್ಟಗಳನ್ನೆಲ್ಲ ಅಂದರೆ ಹರಿಸಲಿ ಅಂತ ಕೇಳ್ಕೊಳ್ತೀವಲ್ವ. ಹಾಗಾಗಿ ಇದನ್ನು ಒಂದು ನಂಬಿಕೆ, ನಮ್ಮ ಕಷ್ಟಗಳೆಲ್ಲ ಮರೆಯಾಗುತ್ತೆ ಅನ್ನೋದು. ನೋಡಿ, ನನ್ನ ನಂತರ ಎಣ್ಣೆ ಎಲ್ಲ ಹಾಕಿ ದೀಪ ಹಚ್ಚೋಣ ಅಂತ ರೆಡಿ ಮಾಡಿಕೊಂಡೆ. ಈ ರೀತಿ ಉತ್ತತ್ತಿ ಕಾಯಲ್ಲಿ ದೀಪ ಹಚ್ಚೋದನ್ನ ಪ್ರಿಪೇರ್ ಮಾಡ್ಕೊಳ್ಬೇಕಾಗುತ್ತೆ. ಅದನ್ನು ಮುಟ್ಟಿದ ತಕ್ಷಣ ಅಂತೂ ತುಂಬಾ ಶಾರ್ಪು ಮುಳ್ಳಂತೂ. ನಂತರ ನಾವು ಜ್ಯೋತಿರ್ಭೀಮೇಶ್ವರ ಲಿಂಗ ಅಂದರೆ ಅಮಾವಾಸ್ಯೆ ದಿನ ಜೋಡಿ ದೀಪ ಸಹ ಹಚ್ಚಬೇಕಾಗುತ್ತೆ. ನೋಡಿ, ಇವಾಗ ನಾನು ದೇವ್ರ ಮನೇಲಿ ಜೋಡಿ ದೀಪ ಹಚ್ಚೋಣ ಅಂತ ಒಂದು ತಟ್ಟೆಲಿ ಅಕ್ಕಿ ಎಲ್ಲ ಹಾಕಿಟ್ಕೊಂಡು ಹೋಮ್ ಅಂತ ಬರ್ಕೊಂಡು, ಇಲ್ಲ ಸ್ವಸ್ತಿಕ್ ಅಂತ ಬರ್ಕೊಂಡು, ಅದಕ್ಕೆ ಅರಿಶಿನ ಕುಂಕುಮ ಎಲ್ಲ ಹಾಕಿ ಒಂದು ಹೂವು ಇಟ್ಕೊಂಡು ನೋಡಿ ದೀಪ ಎಲ್ಲ ರೆಡಿ ಮಾಡ್ಕೊಳ್ಬೇಕಾಗುತ್ತೆ. ನೋಡಿ, ಈಗೆಲ್ಲ ಅದು ತಟ್ಟೆ ರೆಡಿ ಮಾಡಿಕೊಂಡು ನಂತರ ದೀಪಕ್ಕೆ ಅರಿಶಿನ ಕುಂಕುಮ ಎಲ್ಲ ಇಟ್ಕೊಂಡು ನಂತರ ನೋಡಿ ಬತ್ತಿ ಎಲ್ಲ ಹಾಕಿಟ್ಟಿದ್ದೀನಿ.
ಇದಕ್ಕೆ ಸ್ವಲ್ಪ ಅಂದರೆ ಹೂವು ಎಲ್ಲ ಇಟ್ಕೊಂಡು, ಅಂದರೆ ನಾವು ಗೆಜ್ಜೆ ವಸ್ತ್ರ, ಅಂಗದಾರ ಮತ್ತು ಅರ್ಶಿಣದ ಬೋಟು ಅಂದರೆ ಅದನ್ನೆಲ್ಲ ಕಟ್ಕೊಳ್ಬೇಕಾಗುತ್ತೆ. ನೋಡಿ ಶಿವ ಪಾರ್ವತಿ, ನೋಡಿ ಗೆಜ್ಜೆ ವಸ್ತ್ರ ಹಾಕ್ಕೊಂಡಿದ್ದೀನಿ ನಾನು. ಈ ರೀತಿ ಭೀಮನ ಅಮಾವಾಸ್ಯೆ ದಿನ ಮಾಡ್ತಕ್ಕಂಥದ್ದು ಜ್ಯೋತಿರ್ಭೀಮೇಶ್ವರ ಅಮಾವಾಸ್ಯೆ ಕೂಡ. ನೋಡಿ ಅಂಗದಾರ ನಾನು 9 ಎಳೆ ತೊಗೊಂಡಿದ್ದೀನಿ. ಈ ರೀತಿ ದೀಪಕ್ಕೆ ಹಾಕಿ ನೋಡಿ ಈ ರೀತಿ ಹಾಕಿಟ್ಕೊಳ್ಬೇಕು. ನಂತರ ಅಷ್ಟೊಂದು ಬೋಟಲ್ಲಿ ದೀಪ ಕಟ್ಕೊಳ್ತಾ ಇದ್ದೀನಿ ನಾನು. ಕೆಲವರು 2 ದೀಪಕ್ಕೂ ಸಹ ಕಟ್ಕೊಳ್ತಾರೆ, ನಾನು ಒಂದು ದೀಪಕ್ಕಷ್ಟೇ ಕಟ್ಕೊಳ್ತಾ ಇದ್ದೀನಿ. ಒಂದು ಶಿವ ಒಂದು ಪಾರ್ವತಿ ಅಂತ ನಾವು ಅಂದ್ಕೊಳ್ಬೇಕಾಗುತ್ತೆ. ಹಾಗಾಗಿ ನಾನು ಪಾರ್ವತಿಗೆ ಮಾತ್ರ ಕಟ್ಕೊಳ್ತಾ ಇದ್ದೀನಿ. ನಂತರ ನೋಡಿ ದೀಪಕ್ಕೆ ಎಣ್ಣೆ ಹಾಕಬೇಕು. ನೋಡಿ ಎಣ್ಣೆ ಹಾಕಿ ಅಂದರೆ ನಾವು ಈ ದೀಪಂಗೆ ಅಂದರೆ ದೀಪ ಹಚ್ಚೋದ್ರ ಮೂಲಕ ಶಿವ ಪಾರ್ವತಿನ ಆಹ್ವಾನ ಮಾಡ್ತಕ್ಕಂಥದ್ದಾಗಿರುತ್ತೆ. ನಂತರ ಎಲೆ ಅಡಿಕೆ, 1 ರೂಪಾಯಿ ಕಾಯಿನು, ನಂತರ ಹಣ್ಣು ಯಾವುದಿರುತ್ತೋ ಅದಾಗಿರ್ಬೋದು. ನೋಡಿ ಇದು ಈ ರೀತಿ ಇಟ್ಕೊಂಡಿದ್ದೀನಿ ನಾನು. ನೋಡಿ ಉತ್ತತ್ತಿಕಾಯಿ ದೀಪ ಸಹ ರೆಡಿ ಮಾಡಿಕೊಂಡೆ. ನಂತರ 2 ದೀಪ ಅಂದರೆ ಯಾವುದೇ ದೀಪ ಆಗಿರ್ಬೋದು, ಬೆಳ್ಳಿದು ಅಂತ ಇಲ್ಲ, ಮಣ್ಣಿಂದಂತೂ ಇನ್ನೂ ತುಂಬ ಶ್ರೇಷ್ಠವಾದಂಥದ್ದು. ನೋಡಿ ಈ ರೀತಿ ಹಚ್ಚಿಟ್ಕೊಂಡು ನಾನು ಏಕಾರ್ತಿ ಒಳಗಡೆ ದೀಪನ ಹಚ್ತಾ ಇದ್ದೀನಿ ನೋಡಿ. ಅಂದರೆ ಇದು ನಮ್ಮ ಅಂದರೆ ಕರ್ನಾಟಕ, ಆಂಧ್ರ ಪ್ರದೇಶ, ತಮಿಳುನಾಡಿನಲ್ಲಿ ಹೆಚ್ಚಾಗಿ ಈ ರೀತಿಯೇ ಮಾಡ್ತಕ್ಕಂಥದ್ದಾಗಿರುತ್ತೆ ನೋಡಿ. ನಂತರ ಇನ್ನೊಂದೇನಪ್ಪ ಅಂದರೆ ನಾವು ಭೀಮನ ಅಮಾವಾಸ್ಯೆ ದಿನ ಅಂದರೆ ಹೊಸ್ತಿಲು ಇರುತ್ತಲ್ಲ, ಉದಸ್ಲು ಅಂತೀವಲ್ವ, ಅದ್ರ ಮೇಲ್ಗಡೆ ಲೋಳೆ ರಸ, ಅಂಕಲೆ ಕಡ್ಡಿ ಆ ಥರ ಎಲ್ಲ ಕಟ್ಟಿಟ್ಕೊಂಡ್ರೆ ತುಂಬಾ ಒಳ್ಳೆಯದಾಗುತ್ತೆ. ಬ್ರಹ್ಮದಂಡೆ ನೋಡಿ. ನಂತರ ನಾನು ಗಣೇಶನಿಗೆಲ್ಲ ಪೂಜೆ ಮಾಡ್ತಾ ನೋಡಿ ದೀಪಗಳಿಗೆಲ್ಲ ಧೂಪ ಬೆಳಗ್ತಾ ಪೂಜೆ ಎಲ್ಲ ಮುಗೀತು. ನಂತರ ನೋಡಿ ನಾನು ಇದರಲ್ಲಿ ಉತ್ತತ್ತಿಕಾಯಿಯಲ್ಲಿ ಆರತಿ ಸಹ ಮಾಡ್ತಾಯಿದ್ದೀನಿ ರುದ್ರದೇವರನಿಗೆ ಅಥವಾ ಶಿವನಿಗೆ. ನೋಡಿ ಈ ರೀತಿ ದೀಪ ರೆಡಿ ಮಾಡ್ಕೊಂಡು ಆರತಿ ಮಾಡೋದ್ರಿಂದ ಅಂದರೆ ನಮ್ಮ ಕಷ್ಟಗಳೆಲ್ಲ ಹೇಳ್ಕೊಳ್ತಾ ದೇವ್ರ ಹತ್ರ ಆರತಿ ಮಾಡ್ತಾ ಅಂದರೆ ಒಂದು ನಮ್ಮ ಕಷ್ಟಗಳು ಬಗೆಹರಿಯುತ್ತೆ ಅನ್ನೋ ನಂಬಿಕೆ ಕೂಡ ಇದೆ. ಆ ಪರಮೇಶ್ವರನನ್ನು ಆಹ್ವಾನ ಮಾಡ್ತಕ್ಕಂಥದ್ದಾಗಿರುತ್ತೆ ನೋಡಿ. ಆರತಿ ಮಾಡಿ ನಂತರ ಪೂಜೆ ಎಲ್ಲ ನೀಟಾಗಿ ಆಗಿದೆ. ನೀವು ಸಹ ಅಷ್ಟೇ ಭಾನುವಾರ ಅಂದರೆ ಬೆಳಿಗ್ಗೆನೇ ಪೂಜೆ ಮಾಡೋದ್ರಿಂದ ತುಂಬಾ ಒಳ್ಳೆಯದು. ಬ್ರಾಹ್ಮಿ ಮುಹೂರ್ತದಲ್ಲಿ ನಾವು ಹೊಸ್ತಿಲಲ್ಲೂ ಕೂಡ ಅಷ್ಟೇ ಅದನ್ನು ಬೆಳಗ್ಗೆನೇ ಅದನ್ನೆಲ್ಲ ಕಟ್ಕೊಂಡು ನಾವು ನೀಟಾಗಿ ಮಾಡೋದ್ರಿಂದ ಪೂಜೆ ನಂತರ ಅಂದರೆ ಪತಿದೇವರ ಪಾದಪೂಜೆಯೂ ಸಹ ಮಾಡಬೇಕಾಗುತ್ತೆ ನೋಡಿ. ಪಾದಪೂಜೆ ಮಾಡಿ ಅವತ್ತಿನ ದಿನ ತುಂಬಾ ಮುಖ್ಯವಾಗಿರುತ್ತೆ. ಅಂದರೆ ಪತಿದೇವರನ್ನು ಅಂದರೆ ಆ ಪರಮೇಶ್ವರನನ್ನೇ ನಾವು ಪೂಜೆ ಮಾಡ್ತಕ್ಕಂಥದ್ದಾಗಿರುತ್ತದೆ.
ಪತಿಯನ್ನು ಪರಮೇಶ್ವರನಿಗೆ ಹೋಲಿಸ್ತಕ್ಕಂಥದ್ದು. ಹಾಗಾಗಿ ಗಂಡನ ಪೂಜೆ ಸಹ ಮಾಡ್ತಾರೆ, ಪಾದ ಪೂಜೆನ. ಈ ರೀತಿ ಭೀಮನ ಅಮಾವಾಸ್ಯೆಯಲ್ಲಿ ಮಾಡ್ತಕ್ಕಂಥದ್ದಾಗಿರುತ್ತೆ ಪೂಜೆಗಳು. ನನಗೆ ತಿಳಿದ ಹಾಗೆ ಸರಳವಾಗಿ ನಿಮಗೆಲ್ಲ ತಿಳಿಸಿಕೊಟ್ಟಿರುತ್ತೇನೆ. ನೋಡಿ, ನಾನು ಸಹ ಇದೇ ರೀತಿ ಮಾಡ್ತಕ್ಕಂಥದ್ದಾಗಿರುತ್ತೆ. ನೋಡಿ, ನಂತರ ತುಪ್ಪದ ದೀಪದಲ್ಲಿ ಆರತಿ ಮಾಡಿಟ್ಕೊಂಡು ಪೂಜೆ ಎಲ್ಲ ಮುಗಿಸ್ತಾ ಇದ್ದೀನಿ. ನೋಡಿ, ಅಂದರೆ ಒಂದು ವಿವಾಹವಾದಂಥ ದಿನವಾಗಿರುತ್ತಲ್ವ ಪಾರ್ವತಿ ದೇವಿ ಮತ್ತು ಶಿವನು. ಆದ್ದರಿಂದ ನಾವು ಎರಡು ದೀಪನೂ ಒಂದು ಪಾರ್ವತಿ ಒಂದು ಶಿವ ಎಂದು ನಾವು ಕನ್ಸಿಡರ್ ಮಾಡಬೇಕಾಗುತ್ತೆ. ಈ ರೀತಿ ಇವತ್ತು ಪೂಜೆ ಎಲ್ಲ ಮುಗ್ದಿದೆ. ನೋಡಿ, ಇದಿಷ್ಟು ಇವತ್ತಿನ ವಿಡಿಯೋ. Thank you for.